ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಂದಿನಿ, Malenada Mallige Aduge ಚಾನಲ್ನಿಂದ. ಸ್ನೇಹಿತರೆ, ಇವತ್ತು ದೇವರುಗಳಿಗೆ ಇಷ್ಟವಾದಂತಹ ಬೆಲ್ಲದ ಅನ್ನನ ಮಾಡ್ಕೊಳ್ಳೋದು ಹೇಗಂತೇಳಿ ನೋಡ್ಕೊಳ್ಳೋಣ. ನಾನಿಲ್ಲಿ ಸ್ಟವ್ ಆನ್ ಮಾಡಿಕೊಂಡು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಅರ್ಧ ಬೌಲ್ ಅಕ್ಕಿನ ತೊಗೊಂಡಿದ್ದೀನಿ. ಯಾವುದಾದ್ರೂ ಅಕ್ಕಿನ ನೀವು ತಗೊಳ್ಬಹುದು. ಅದನ್ನು ಒಂದು ಸ್ವಲ್ಪ ಒಂದು ಚಮಚ ತುಪ್ಪ ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೊಳ್ಬೇಕು. ಚೆನ್ನಾಗಿ ಹುರ್ಕೊಳ್ಬೇಕು. ಇದನ್ನು ಲೋ ಫ್ಲೇಮಲ್ಲೇ ಮಾಡಿಕೊಂಡು ಹುರ್ಕೊಳ್ಬೇಕು. ಇದನ್ನು ಹುರ್ಕೊಂಡು ಆದಮೇಲೆ ಇದಕ್ಕೆ ಅಂಗಡಿ ಅಕ್ಕಿ ಆದರೆ 2 ಲೋಟ ನೀರು ಹಾಕಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ 1 ಲೋಟ ನೀರು ಹಾಕಿದ್ರೆ ಸಾಕಾಗುತ್ತೆ. ಈಗ ನಾನು 1 ಲೋಟ ನೀರು ಹಾಕ್ಬಿಟ್ಟು ಅದು ಕುಕ್ಕರ್ನ ಮುಚ್ಚಳನ ಮುಚ್ಚಿ ಬೇಯಿಸಿದ್ದೀನಿ. ನೋಡಿ, ಈ ರೀತಿ ಅನ್ನ ಆಗಿದೆ. ಈಗ ಇದಕ್ಕೆ ನಾನು ಅರ್ಧ ಬೌಲ್ ಬೆಲ್ಲವನ್ನು ನಾನು ಕುಟ್ಟಿ ಹಿಡ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ತುಂಬ ಸ್ವೀಟ್ ಇದ್ದರೆ ಅರ್ಧ ಬೌಲ್ ಸಾಕು. ಸ್ವೀಟ್ ಅಷ್ಟೊಂದಿಲ್ಲ ಅಂದರೆ ಮುಕ್ಕಾಲು ಬೌಲ್ ಬೆಲ್ಲ ಬೇಕಾಗತ್ತೆ. ಕೆಂಪು ಬೆಲ್ಲನಾದರೂ ತೊಗೊಳ್ಬೋದು, ಬಿಳಿ ಬೆಲ್ಲನಾದರೂ ತೊಗೊಳ್ಬೋದು. ನಾನಿಲ್ಲಿ ಬಿಳಿ ಬೆಲ್ಲನ ತೊಗೊಂಡಿದ್ದೇನೆ. ಇದು ಹಾಗೆ ಕರಗತ್ತೆ. ಈಗ ಅದಕ್ಕೆ ಒಂದು ಅರ್ಧ ಬೌಲ್ ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ರುಬ್ಬಿ ಹಾಕೋ ಹಾಗಿಲ್ಲ, ಕಾಯನ್ನು ಆಗಿರೋದ್ರಿಂದ, ಇದು ಬೆಲ್ಲದನ್ನ ಆಗಿರೋದ್ರಿಂದ ಕಾಯಿನ ತುರಿ ಹಾಗೆ ಹಾಕಬೇಕಾಗತ್ತೆ. ಈಗ ಇದು ಕುದೀತಾ ಇರಲಿ. ಪಕ್ಕದಲ್ಲಿ ಸ್ಟವ್ ಆನ್ ಮಾಡಿಕೊಂಡು ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು 3 ಚಮಚ ತುಪ್ಪನ ಹಾಕ್ಕೊಳ್ಳೋಣ. ಇದಕ್ಕೆ ಮೇಯ್ನಾಗಿ ಬೆಲ್ಲ ಹಾಗೂ ತುಪ್ಪ ತುಂಬ ಇಂಪಾರ್ಟೆಂಟ್. 3 ಚಮಚ ತುಪ್ಪನ ಹಾಕ್ಕೊಂಡು ಅದಕ್ಕೆ ಡ್ರೈ ಫ್ರೂಟ್ಸ್ ನೀವು ಯಾವುದಾದ್ರೂ ತೊಗೊಳ್ಬಹುದು. ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಯಾವುದಾದ್ರೂ ತೊಗೊಳ್ಬಹುದು. ನಾನಿಲ್ಲಿ ದ್ರಾಕ್ಷಿ ಗೋಡಂಬಿನ ತೊಗೊಂಡಿದ್ದೀನಿ. ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಬಹಳ ಸುಲಭವಾಗಿ ಮಾಡ್ಕೊಳ್ಬೋದು. ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ಅದು ಆಗಿದೆ. ನಾನೀಗ ಇದಕ್ಕೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಮಿಕ್ಸ್ ಮಾಡಿದ್ರೆ ಬೆಲ್ಲದನ್ನ ರೆಡಿಯಾಗತ್ತೆ. ದೇವರುಗಳಿಗೆ ನೈವೇದ್ಯ ಮಾಡಬೇಕಂತ ಹೇಳಿದ್ರೆ ಈ ಬೆಲ್ಲದನ್ನನೇ ಮಾಡಿ ನೈವೇದ್ಯ ಮಾಡಬಹುದು. ಅಥವಾ ದೇವಸ್ಥಾನಗಳಿಗೆ ನಾವು ಪ್ರಸಾದನ ಹಂಚೋದಕ್ಕೆ ತೊಗೊಂಡೋಗ್ತೀವಿ ಅಂದರೆ ಈ ರೀತಿ ಬೆಲ್ಲದನ್ನ ಮಾಡಿಕೊಂಡು ಸಹ ತಗೊಂಡೋಗಿ ಹಂಚಬಹುದು. ಈ ಒಂದು ಬೆಲ್ಲದ ಅನ್ನದ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ. ಹಾಗೂ ಸಬ್ಸ್ಕ್ರೈಬ್ ಆಗಿರೋ ಸ್ನೇಹಿತರಿಗೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ, ಹಾಗೂ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ಸಹ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you ಸ್ನೇಹಿತರೆ.